ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಐಬ್ರೋನ ಯಾವ ರೀತಿ ದಪ್ಪ ಮಾಡ್ಕೊಳ್ಳೋದು ಮತ್ತು ಹಾಗೆ ಕಪ್ಪು ಕೂಡ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಫ್ರೆಂಡ್ಸ್, ನೀವು ಕೊಡೋ ಒಂದು ಲೈಕಿಂದ ನಮಗೆ ಮೋಟಿವೇಶನ್ ಇನ್ನಷ್ಟು ಜಾಸ್ತಿ ವಿಡಿಯೋಸ್ ಮಾಡಬೇಕನ್ನೋ ಒಂದು ಮೋಟಿವೇಶನ್ ಇರುತ್ತೆ, ಬೆಳೆಯುತ್ತೆ. ಫ್ರೆಂಡ್ಸ್, ಮತ್ತು ಇದೇ ಮೊದಲ ಬಾರಿಗೆ Nandaadeepa ಚಾನಲ್ನ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ನೀವು ಬೆಲ್ ಬಟನನ್ನು ಒತ್ತೋದ್ರಿಂದ ನಾವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ನಮ್ಮ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಫ್ರೆಂಡ್ಸ್, ನಮ್ಮ ಮುಖಕ್ಕೆ ಅಂದವನ್ನು ಕೊಡೋದೇ ನಮ್ಮ ಐಬ್ರೋ ಹೌದು. ಸೊ ಹಂಗಾಗಿ ಐಬ್ರೋ ದಪ್ಪ ಇದ್ರೇ ಚೆಂದ ಮತ್ತು ಆಮೇಲೆ ಕಪ್ಪಾಗಿದ್ರೇ ತುಂಬ ಚೆಂದ. ಹಂಗಾಗಿ ನಾನು ನ್ಯಾಚುರಲ್ ಆಗಿ ಮನೆಯಲ್ಲಿ ಯಾವ ರೀತಿ ಐಬ್ರೋನ ದಪ್ಪ ಮಾಡ್ಕೊಳ್ಳೋದು, ಆಮೇಲೆ ನಾವು ಡ್ರೈ ಫ್ರೂಟ್ಸಿಂದ ಮಾಡ್ತಕ್ಕಂಥ ಈ ನಾನಿವಾಗ ನಿಮಗೆ ಡ್ರೈ ಫ್ರೂಟ್ಸ್ ಯೂಸ್ ಮಾಡಿಬಿಟ್ಟು ದಪ್ಪ ಐಬ್ರೋನ ಯಾವ ರೀತಿ ದಪ್ಪ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡೋಣ ಅಂತಿದ್ದೀನಿ. ಇದು ನಿಮಗೆ ಇಷ್ಟ ಆಗಿದ್ದಲ್ಲಿ ಲಾಸ್ಟಲ್ಲಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಫ್ರೆಂಡ್ಸ್, ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಂದರೆ ಇದು ರಿಸಲ್ಟ್ ಬಂದುಬಿಟ್ಟು ಒಂದು 7 ಡೇಸಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿಬಿಟ್ಟು ಐಬ್ರೋನ ದಪ್ಪ ಮಾಡ್ಕೊಳ್ಳೋದು ಯಾವ ರೀತಿ ಅಂತೇಳಿ ತಿಳಿಸ್ಕೊಡ್ತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ದೀಪ ಅಂಟಿಸ್ಕೊಂಡಿದ್ದೀನಿ. ನೀವು ದೀಪ ಬದಲಾಗಿ ಕ್ಯಾಂಡಲ್ ಕೂಡ ಅಂಟಿಸ್ಕೋಬೋದು. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಅಂತ ಹೇಳಿದ್ನಲ್ಲ, ಒಂದು ಬಾದಾಮಿ ತೊಗೊಂಡಿದ್ದೀನಿ, ಒಂದು ಸಾಕು. ಅದನ್ನು ಚೆನ್ನಾಗಿ ಕಪ್ಪಾಗೋ ಥರ ಸುಡಬೇಕು. ಸುಡೋದಕ್ಕೋಸ್ಕರ ನಾನು ದೀಪ ಹಚ್ಕೊಂಡಿದ್ದೀನಿ ಅಂತ ಹೇಳಿದ್ದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಸುಡಬೇಕು. ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ 7 ದಿನದಲ್ಲೇ ರಿಸಲ್ಟ್ ಕೂಡ ಸಿಗುತ್ತೆ, ದಪ್ಪಾಗಿ ಬೆಳೆಯುತ್ತೆ ಮತ್ತು ಕಪ್ಪು ಕೂಡ ಆಗುತ್ತೆ. ಹೆಣ್ಮಕ್ಳಿಗೆ ಐಬ್ರೋನೇ ಅಂದ ಅಲ್ವಾ? ನೋಡಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ಯಾವ ರೀತಿ ಹಚ್ಕೊಳ್ಳೋದಂತ ಕೂಡ ನಿಮಗೆ ತೋರಿಸ್ತಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಹಂಗಾಗಿ ನೀವು ವಿಡಿಯೋನ ಕೊನೆಯವರೆಗೂ ನೋಡಿ. ಯಾವ ಥರ ಹಚ್ಕೊಂಡಿದ್ದೀನಿ, ಯಾವಾಗ ಹಚ್ಕೋಬೇಕು ಅದೆಲ್ಲ ನಾನು ನಿಮಗೆ ವಿಡಿಯೋ ಎಂಡಲ್ಲಿ ತಿಳಿಸಿದ್ದೀನಿ, ತೋರಿಸ್ಕೊಟ್ಟಿದ್ದೀನಿ, ನಾನು ಹಚ್ಕೊಂಡು ಕೂಡ ತೋರಿಸಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ಆ ಥರ ಕಪ್ಪಾಗೋ ತನಕ ಸುಟ್ಕೋಬೇಕು.
ನೋಡಿ, ಕಪ್ಪಾಯಿತು.
ನೋಡಿ, ಈ ಥರ ಕಪ್ಪಾದ್ಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಯಾಕಂದರೆ ಬಿಸಿ ಇದ್ದಾಗ ಕೈ ಸುಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತಲ್ಲಿ ತಣ್ಣಗಾಗ್ಲಂತ ಹೇಳಿಟ್ಟಿದ್ದೀನಿ. ಈಗೇನು ತಣ್ಣಗಾದ್ಮೇಲೆ ನಾನು ಒಂದು ಪೇಪರ್ ತೊಗೊಂಡಿದ್ದೀನಿ. ಪೇಪರ್ ತೊಗೊಂಡು ಅದನ್ನು ಪೌಡ್ರ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದಕ್ಕೆ ನಾನು ಒಂದು ಕಲ್ಲು ತೊಗೊಂಡು ಆ ಪೇಪರ್ನ ಫೋಲ್ಡ್ ಮಾಡಿಬಿಟ್ಟು ಕಲ್ಲಿನ ಸಹಾಯದಿಂದ ಅದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಕಲ್ಲು ಬದಲಾಗಿ ನಿಮ್ಗೆ ಏನಾರ ಬೇರೆ ಥರ ಏನಾರ ವ್ಯವಸ್ಥೆ ಇದ್ದರೆ ಅದರಿಂದ ಕೂಡ ನೀವು ಈ ಥರ ಪೌಡ್ರ್ ಮಾಡ್ಕೋಬೋದು. ನಾನು ಇಲ್ಲಿ ಕಲ್ಲು ತಗೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ.
ಆದರೆ ಒಳಗಡೆ ಕಪ್ಪಾಗಿ ಬರಬೇಕು. ಅಂದರೆ ನಾವೀಗ ಬಾದಾಮಿನ ತಿನ್ಬೇಕಾದ್ರೆ ಒಳಗಡೆ ವೈಟಾಗಿರುತ್ತಲ್ವ, ಅದೆಲ್ಲ ಕಪ್ಪಾಗಬೇಕು, ಆ ಥರ ಸುಡಬೇಕು. ಮತ್ತು ವೈಟಾಗಿ ಹಂಗೆ ಇತ್ತಂದರೆ ಬೇಗ ರಿಸಲ್ಟ್ ಸಿಗಲ್ಲ. ಸೊ ಹಂಗಾಗಿ ಚೆನ್ನಾಗಿ ಸುಡಬೇಕು, ಒಳಗಡೆ ಕೂಡ ಕಪ್ಪಾಗೋ ಥರ ಸುಟ್ಕೋಬೇಕು. ಸುಟ್ಟಿದ್ದಾದಮೇಲೆ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು. ಈ ಪೌಡ್ರ್ ಮಾಡ್ಕೊಂಡು ಒಂದು ಪಕ್ಕದಲ್ಲಿ ಇರ್ತಕ್ಕಂಥ ಗಾಜಿಂದು ಗ್ಲಾಸ್ ಕಾಣಿಸ್ತಿದೆ ಅಲ್ವ, ಆ ಗ್ಲಾಸ್ ತೊಗೊಂಡಿದ್ದೀನಿ. ಆ ಗ್ಲಾಸಿಗೆ ಅದನ್ನು ಆ ಪೌಡ್ರನ್ನ ಹಾಕ್ಕೊಳ್ತೀನಿ. ಈಗ ನೋಡಿ, ಇದನ್ನು 7 ದಿನ ಟ್ರೈ ಮಾಡಿ ತುಂಬ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ, ಬೇಗ ಸಿಗುತ್ತೆ. ಮತ್ತು ನೀವು ಸುಡೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ, ಚೆನ್ನಾಗಿ ಸುಡಬೇಕು. ಮತ್ತು ಸ್ವಲ್ಪ ವೈಟಾಗಿ ನಾರ್ಮಲಾಗಿ ಸುಟ್ಬಿಟ್ಟು ಆಮೇಲೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಅನ್ಕೋಬಾರ್ದು. ಹಾಗಾಗಿ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕೊನೆಯಲ್ಲಿ ನಾನು ಯಾವ ರೀತಿ ಹಚ್ಕೊಳ್ಳೋದಂತ ಕೂಡ ತೋರಿಸಿದ್ದೀನಿ, ನಾನೇ ಹಚ್ಕೊಂಡಿದ್ದೀನಿ ನೋಡಿ. ಆ ಥರ ಈ ಗ್ಲಾಸಲ್ಲಿ ಹಾಕ್ಬಿಟ್ಟು ನೋಡಿ, ಇದಕ್ಕೆ ನಾನು ಇಷ್ಟ ಒಂದು ಬಾದಾಮಿ ತೊಗೊಳಕ್ಕೆ ಅಷ್ಟು ಪೌಡ್ರ್ ಬಂತು. ಇದಕ್ಕೆ ನಾನು 1 ಸ್ಪೂನಷ್ಟು ತೆಂಗಿನ ಎಣ್ಣೆ ತೊಗೊಂಡಿದ್ದೀನಿ. ನೀವು ತೆಂಗಿನ ಎಣ್ಣೆ ಅಂದರೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಸಿಕ್ಕಿಲ್ಲ ಅಂತಂದ್ರೂ ನಾರ್ಮಲಾಗಿ ಎಲ್ಲರೂ ಯೂಸ್ ಮಾಡ್ತೀವಿ. ನಿಮಗೆ ಇದು ಹರಳೆಣ್ಣೆ ಸಿಕ್ಕರೂ ಕೂಡ ಹರಳೆಣ್ಣೆ ಕೂಡ ಹಾಕೋಬೋದು, ಅದರಿಂದನೂ ಕೂಡ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕೊಬ್ಬರಿ ಎಣ್ಣೆ ಕೂಡ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ನಾನೇ ಟ್ರೈ ಮಾಡಿದ್ದೀನಿ. ಯಾಕಂದರೆ ಕೊಬ್ಬರಿ ಎಣ್ಣೆಯಲ್ಲಿ ಬುಡದಿಂದಲೇ ಸ್ಟ್ರಾಂಗಾಗಿ ಬರುತ್ತೆ ಮತ್ತು ದಪ್ಪಾಗಿ ಬರುತ್ತೆ. ಅದು ಬಾದಾಮಿಯಲ್ಲಿ ಒಳ್ಳೆ ಪೋಷಕಾಂಶ ಇರೋದ್ರಿಂದ ಕೊಬ್ಬರಿ ಎಣ್ಣೆ ಮತ್ತು ಬಾದಾಮಿ ಎರಡೂ ಮಿಕ್ಸ್ ಮಾಡಿ ಹಚ್ಕೊಂಡಾಗ ನಮಗೆ ನಮ್ಮ ಐಬ್ರೋಗಳು ಬುಡದಿಂದನೇ ಸ್ಟ್ರಾಂಗಾಗಿ ಬರುತ್ತೆ, ದಪ್ಪವಾಗಿ ಬರುತ್ತೆ ಮತ್ತು ಇದು ಕಪ್ಪಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಅದು ಹಚ್ಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತಿದ್ದೀನಿ. ನೋಡಿ, ನಾನು ಇಲ್ಲಿ ನಾನೇ ಹಚ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಫಸ್ಟು ನಂದು ಐಬ್ರೋ ಕೂಡ ತೆಳ್ಳಗೆ ಇದ್ದಿದ್ದು, ಈಗ ನಾನು ಅದು ಹಚ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಅಂದರೆ ಇವತ್ತು ಹಚ್ಕೊಂಡಿಲ್ಲ, ನಾನು ಕೂಡ ಟ್ರೈ ಮಾಡಿದ ಮೇಲೇ ನಿಮಗೆ ಹೇಳ್ತಿರೋದು. ನೋಡಿ, ಆ ಥರ ಹಚ್ಕೋಬೇಕು. ಇದ್ರ ನಿಮಗೆ ಇದು ಜೊತೆಗೆ ನೀವು ಇನ್ನೊಂದು ಕೂಡ ಟ್ರೈ ಮಾಡ್ಬೋದು. ಅಲೋವೆರಾ ಜೆಲ್ ತೊಗೊಂಡು ಮಲಗೋದಕ್ಕೆ ಒಂದು 10 ಮಿನಿಟ್ಸ್ ಇರಬೇಕಾದ್ರೆ ಅದನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡ್ಕೊಂಡು ಅದನ್ನು ಕೂಡ ಬೆಳಗ್ಗೆ ವಾಶ್ ಮಾಡಬೇಕು. ಹಾಗಂದರೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಇದು ಅಷ್ಟೇ, ಇದನ್ನು ಹಚ್ಕೊಂಡು ಚೆನ್ನಾಗಿ ಆ ಥರ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು ಒಂದು 10 ಮಿನಿಟ್ಸ್. ಅದಾದಮೇಲೆ ನೈಟೆಲ್ಲ ಬಿಟ್ಬಿಟ್ಟು ಬೆಳಗ್ಗೆ ವಾಶ್ ಮಾಡಬೇಕು. ಮತ್ತು ನೈಟೆಲ್ಲ ನೀವು ವಾಶ್ ಮಾಡಿಬಿಟ್ಟಿದ್ದೀರ ಅಂದರೆ ರಿಸಲ್ಟ್ ಬೇಗ ಸಿಗೋದಿಲ್ಲ, ಬೇಗ ಅನ್ನೋದಕ್ಕಿಂತ ಸಿಗಲ್ಲ. ಲೇಟ್ ನೈಟ್ವರೆಗೂ ಫುಲ್ ನೈಟೆಲ್ಲ ಬಿಡಬೇಕು, ಮತ್ತು ಬೆಳಗ್ಗೆ ವಾಶ್ ಮಾಡ್ಕೋಬೇಕು. ಹಾಗಾದರೆ ನಿಮಗೆ 7 ಡೇಸಲ್ಲೇ ದಪ್ಪ ಐಬ್ರೋ ಮತ್ತು ಕಪ್ಪಾಗಿರ್ತಕ್ಕಂಥ ಐಬ್ರೋ ಬರುತ್ತೆ ಫ್ರೆಂಡ್ಸ್. ಮತ್ತು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಐಬ್ರೋ ಮಾಡಿಸ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಶೇಪೆಲ್ಲ ತುಂಬ ಚೆನ್ನಾಗಿ ಬರುತ್ತೆ, ದಪ್ಪವಾಗಿ ಬೆಳೆಯುತ್ತೆ, ಕಪ್ಪಾಗಿ ಬೆಳೆಯುತ್ತೆ. ನೀವು ಅಲೋವೆರಾ ಜೆಲ್ ಕೂಡ ಬಳಸ್ಕೋಬೋದು ಅಂತ ಹೇಳಿದ್ದೀನಿ. ನೋಡಿ, ಚೆನ್ನಾಗಿ ಕಾಣಿಸುತ್ತೆ ನ್ಯಾಚುರಲಾಗಿ. ಇದನ್ನು ಮನೆಯಲ್ಲಿ ನೀವು ಫಾಲೋ ಮಾಡಿ. ಲೈಕ್ ಆದರೆ ಶೇರ್ ಕೂಡ ಮಾಡಿ ಫ್ರೆಂಡ್ಸ್ಗೆಲ್ಲ, ಅವ್ರಿಗೂ ಅನುಕೂಲ ಆಗಲಿ.
ನೋಡಿ, ಆ ಥರ ಮಾಡಿಕೊಂಡು ಇದನ್ನು ಬಂದ್ಬಿಟ್ಟು ಇದನ್ನು ಫ್ರಿಜ್ಜಲ್ಲೇ ಇಡಬೇಕಂತ ಏನೂ ಇಲ್ಲ, ಹಂಗೆ ಹೊರಗಡೆ ಕೂಡ ಇಡ್ಬೋದು, ಏನೂ ಆಗಲ್ಲ.
ಬಂದ್ಬಿಟ್ಟು
ಫ್ರೆಂಡ್ಸ್, ನಾನು ಬಂದುಬಿಟ್ಟು ಐಬ್ರೋ ಮಾಡಿಸ್ಕೊಂಡು ಒಂದು 15-20 ಡೇಸ್ ಆದಮೇಲೆ ನಿಮಗೆ ತೋರಿಸ್ತಿರೋದು. ಕೆಳಗಡೆ ಕಣ್ಣ ಮೇಲೆಲ್ಲ ತುಂಬ ಹೇರ್ಸ್ ಬೀಳ್ತಿದೆ ನೋಡಿ. ಅದಕ್ಕೆ ನಿಮಗೆ ಇದು ಕ್ಯಾಮ್ರಾ ಮುಂದೆ ಬಂದು ಬಂದು ಅಂದರೆ ಮೊಬೈಲ್ ಹತ್ರ ಹತ್ರ ಬಂದು ನಿಮ್ಗೆ ತೋರಿಸ್ತಿರೋದು. ತುಂಬ ದಪ್ಪ ಬೆಳೆದಿದೆ, ಬಟ್ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಐಬ್ರೋ ಮಾಡಿಸಿ 20 ಡೇಸ್ ಆದಮೇಲೆ ನಾನು ಈ ವಿಡಿಯೋ ತೋರಿಸ್ತಿರೋದು. ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ. Thank you for watching.